ಕಷ್ಟಗಳನ್ನು ಹೊತ್ತುಕೊಂಡು ಬರುವ ಭಕ್ತರಿಗೆ ನಿಂಬೆ ಹಣ್ಣಿನ ಶಕ್ತಿಯಿಂದ ಕಷ್ಟಗಳನ್ನು ದೂರ ಮಾಡುವ ಕರಿಯಮ್ಮ ದೇವಿಯ ಪವಾಡ ದಿನೇ ದಿನೇ ಹೆಚ್ಚುತ್ತಲೇ ಇದೆ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಗೋವನಾಳ ಗ್ರಾಮದ ಹೊರವಲಯದಲ್ಲಿ ನೆಲೆ ನಿಂತಿರುವ ಶಕ್ತಿ ದೇವತೆ ಕರಿಯಮ್ಮ ದೇವಿ. ಆರೋಗ್ಯ ಸಮಸ್ಯೆಯಿಂದ ಬಳಲಿ ಬಂದ ಭಕ್ತರ ಕೈ ಹಿಡಿಯುವ ತಾಯಿ ಗೋವನಾಳ ಕರಿಯಮ್ಮ ದೇವಿ ಯಾವ ಹಣದ ಆಮಿಷ ಒಡ್ಡದೆ ಕೇವಲ ನಿಂಬೆ ಹಣ್ಣಿನ ಶಕ್ತಿಯಿಂದ ಎಲ್ಲ ರೋಗ ರುಜಿನಗಳನ್ನು ಮುಕ್ತಿಗೊಳಿಸುವ ತಾಯಿ, ನೊಂದವರ ಕಣ್ಣೀರೊರೆಸುವ ಕರಿಯಮ್ಮ ದೇವಿ. ಈ ತಾಯಿಯ ಪವಾಡದ ಬಗ್ಗೆ ಗುಣಮುಖರಾದ ಮಹಿಳೆಯರು ನಮ್ಮ ಸ್ಟಾರ್ ಆಫ್ ಲಕ್ಷ್ಮೇಶ್ವರ ನ್ಯೂಸ್ನೊಂದಿಗೆ ಮಾತನಾಡಿದ್ದಾರೆ.
ಸೌಮ್ಯ, ಲಕ್ಷ್ಮೇಶ್ವರಿಂದ ಬಂದಿರೋದು. ಇಲ್ಲಿ ತುಂಬ ವರ್ಷದಿಂದ ನಡ್ಕೊತಾ ಇದ್ದೀವಿ. ಕರಿಯಮ್ಮ ಬಗ್ಗೆ ಹೇಳಬೇಕಂದ್ರೆ ತುಂಬ ಖುಷಿನೇ ಆಗುತ್ತೆ. ಯಾಕಂದರೆ ನಾವು ತುಂಬ ಕಷ್ಟಪಟ್ಟು ಅವಾಗ ಸ್ಟಾರ್ಟಿಂಗಲ್ಲಿ ತುಂಬ ಪ್ರಾಬ್ಲಮ್ ಫೇಸ್ ಮಾಡ್ತಾಯಿದ್ವಿ. ಹಣ ತೊಂದರೆ ಆಗಿರ್ಬೋದು, ಆರೋಗ್ಯ ತೊಂದರೆ ಆಗಿರ್ಬೋದು, ಮೇನು ಗಾಳಿದಾಗಿರ್ಬೋದು, ಎಷ್ಟೋ ವಿಷಯ ಫಸ್ಟ್ ಸ್ಟಾರ್ಟಿಂಗ್ ನಮಗೂ ಗೊತ್ತಿರಲಿಲ್ಲ ಇಲ್ಲಿ. ಆಮೇಲೆ ಒಬ್ರು ಹೇಳ್ದಾಗ ಇಲ್ಲಿ ಬಂದಿದ್ವಿ. ಆವಾಗ ಆರೋಗ್ಯ ಸಮಸ್ಯೆಯಲ್ಲೂ ನಾವು ಚೇತರಿಕೆ ತುಂಬ ಕಂಡಿದ್ದೀವಿ. ಅದೇ ರೀತಿ ಯಾವುದೇ ಒಂದು ಆರೋಗ್ಯ ಅಂತಲ್ಲ, ಇಲ್ಲಿ ಪ್ರತಿಯೊಬ್ಬರು ಬರೋರು. ಫಸ್ಟ್ ಸ್ಟಾರ್ಟಿಂಗ್ ನಾನು ಬಂದಾಗ ನಾನು ನೋಡಿದಾಗ ಇಲ್ಲಿ 100-150 ಜನ ಬರ್ತಿದ್ರು. ಇವಾಗ 400 ತನಕ ಬರ್ತಿದ್ದಾರೆ. ಅಂದರೆ ಆ ಒಂದು ನಂಬಿಕೆ ಅವ್ರು ಕಾಯ್ಕೊಂಡು ಬಂದಿದ್ದಾರೆ ಅಷ್ಟೇ. ನಮ್ಮ ಇಲ್ಲಿ ಬಂದಿದ್ದವ್ರಿಗೆ ಯಾವತ್ತೂ ಕರಿಯಮ್ಮ ಕೈ ಬಿಟ್ಟಿಲ್ಲ ಅಂತಲೇ ಹೇಳಿದ್ರು ತಪ್ಪಾಗಲ್ಲ. ಆಮೇಲೆ ಹೇಳಬೇಕಂದ್ರೆ ಇಲ್ಲಿ ಒಂದು ಗಾಳಿದು ಮೇನ್ ನಾನು ನೋಡಿರೋ ಪ್ರಕಾರ 2 ವರ್ಷ 1 ವರ್ಷ ಎಂಥ ಎಷ್ಟೇ ಕಠಿಣವಾಗಿದ್ದ ಗಾಳಿ ಇದ್ರೂ ಇಲ್ಲಿ ಬಂದು ಅದಕ್ಕೆ ಪರಿಹಾರ ಸಿಗತ್ತೆ. ನಮ್ಮಂಥ ಎಷ್ಟೋ ಜನನು ಯೂಟ್ಯೂಬಲ್ಲಿ ಹುಡುಕ್ತಾ ಇರ್ತವೆ ಈ ಥರ ಪ್ಲೇಸಸ್ ಸಿಗಲಿ ಅಂತ. ಬಟ್ ಈ ಥರ ಅವ್ರಿಗೆ ಗೊತ್ತಾದಾಗ ಈ ಥರ ಬಂದಾಗ ಎಷ್ಟೋ ಒಬ್ರೊಬ್ರು ಸ್ವಲ್ಪ ಲಕ್ಷಗಟ್ಟಲೆ ದವಾಖಾನೆ ಹಾಸ್ಪಿಟ್ಲಲ್ಲೆಲ್ಲ ಖರ್ಚು ಮಾಡಿರ್ತಾರೆ, ಅಲ್ಲೂ ಪರಿಹಾರ ಸಿಗಲ್ಲ. ಅವ್ರಿಗೆ ಗೊಂದಲ ಇದ್ಬಿಡುತ್ತೆ, ಯಾವ ಥರ ನಾವು ಹಾಸ್ಪಿಟ್ಲಿಗೆ ಹೋಗ್ತೀವಿ ಎಲ್ಲ ಮಾಡ್ತೀವಿ, ಆದರೂ ಯಾಕೆ ನನ್ನ ಮಗ್ಳಿಗೆ ರಿಪೋರ್ಟಲ್ಲಿ ನಾರ್ಮಲ್ ಇರುತ್ತೆ, ಬಟ್ ಏನು ನಡೀತಿದೆ ಅಂತ ಗೊತ್ತಾಗಲ್ಲ. ಆ ಥರ ಇರೋ ಪೇಷಂಟ್ಸ್ ಇಲ್ಲಿ ಬಂದಾಗ ಅವ್ರು ಎಷ್ಟೋ ಕ್ಯೂರ್ ಆಗಿದ್ದಾರೆ. ನಾನು ಅಷ್ಟೇ ಅಲ್ಲ, ನಮ್ಗೆ ಗೊತ್ತಿರೋರ್ಗೂ ನಾವು ಕರ್ಕೊಂಡು ಬಂದಿದ್ದೀವಿ. ಯಾಕಂದರೆ ದವಾಖಾನೆಯಿಂದ ಆರಾಮ ಆಗಲಿಲ್ಲ ಆಗಿದ್ದ ವಿಷಯ ಇಲ್ಲಿ ಆರಾಮಾಗತ್ತೆ ಅಂತಲೇ ಹೇಳ್ಬೋದು.
ಇವಾಗ ನಿಮ್ದೇನು ಸಮಸ್ಯೆ?
ನಂಗೆ ಸಮಸ್ಯೆ ಅಂದರೆ ನಂಗೆ ಬರೀ ಆರೋಗ್ಯ ತಪ್ಪೋದು. ಯಾಕಂದರೆ ನಾವು ಒಂದು ಬೇರೆ ಕಡೆ ನನ್ನ ಸ್ಟಡೀಸ್ ಆದಮೇಲೆ ಜಾಬ್ ಮಾಡೋಕ್ಕೆ ಬೇರೆ ಕಡೆ ಹೋಗ್ತಾಯಿದ್ದೆ. ಅಲ್ಲಿ ಹೋದ ತಕ್ಷಣ ನಂಗೆ ಹೆಲ್ತ್ ಇಶ್ಯೂಸ್ ಆಗೋದು, ರಿಟರ್ನ್ ಬಂದುಬಿಡ್ತಿದ್ದೆ. ನನಗೆ ಮನೆಯಲ್ಲಿ ಏನಕ್ಕೆ ಇಷ್ಟ ಆಗ್ತಿರೋದು ಅಂದಾಗ ಇಲ್ಲಿ ಬಂದಾಗ ಅಮ್ಮ ಹೇಳಿದ್ದು, ಇಲ್ಲ ನೀ ಇರೋ PGಯಲ್ಲಿ ಸ್ವಲ್ಪ ಏನೋ ಕಿರಿಕಿರಿ ಇದೆ, ಒಂದು ಸ್ವಲ್ಪ ಗಾಳಿ ಇದು ಏನಾದರೂ ಇರ್ಬೋದು ಅಂತ ಹೇಳಿ PGನೇ ಬಿಡು ಅಂದರು. ನಾನು PG ಬಿಟ್ಟು ಇವಾಗ ಬೇರೆ ಕಡೆ PG ಮಾಡ್ಕೊಂಡಿದ್ದೀನಿ. ನಾನು ಬೆಂಗಳೂರಿಂದ ಪದೇ ಪದೇ ಬರೋ ಅವಶ್ಯಕತೆ ಇಲ್ಲ ಅಂತಲೇ ಹೇಳ್ಬೋದು. ನಂದು ನಿಜ ಜೀವನದೇ ಸ್ಟೋರಿ ಹೇಳಬೇಕಂದ್ರೆ.
ಬೆಂಗಳೂರಲ್ಲಿ ಇರ್ತೀರಾ?
ನಾನು ಇರೋದು ಲಕ್ಷ್ಮೇಶ್ವರದಲ್ಲೇ, ಕೆಲಸಕ್ಕಂತ ಬೆಂಗಳೂರಿಗೆ ಹೋಗ್ತಾ ಇದ್ದೆ. ಅಲ್ಲಿ PG ಸರಿ ಇರಲಿಲ್ಲ ಅಂದಾಗ ನಮಗೆ ಬೇರೆ PGಗೆ ಹೋಗು ಅಲ್ಲಿ ಅಂತ ಅಮ್ಮ ಹೇಳಿದ್ಮೇಲೆ ನಾನು ಎಷ್ಟೋ ಇಲ್ಲ, ನಾನು ತುಂಬ ಆರೋಗ್ಯ ಸಮಸ್ಯೆ ಫೇಸ್ ಮಾಡಿದ್ದೀನಿ ಅಂತಲೇ ಹೇಳ್ಬೋದು.
ಈಗ ಕೆಲಸದಲ್ಲಿ ಕಂಟಿನ್ಯೂ
ನಿಮಗೆ ಆರೋಗ್ಯ ಸುಧಾರಣೆ ಆಗೈತೆ.
ಇವಾಗ ಆರೋಗ್ಯ ಸಂಪೂರ್ಣವಾಗಿ ಸುಧಾರಣೆ ಆಗಿದೆ. ಖುಷಿಯಾಗಿ ಅಮ್ಮಂದು ಒಂದು ವಿಗ್ರಹ ಮಾಡಿದ್ದಾರೆ, ನೋಡೋಕೆ ಬೇಕಾಗಿತ್ತು, ಅದಕ್ಕೋಸ್ಕರ ನಾನು ಬಂದು. ಇವಾಗ ನಮ್ಮ ಮನೇಲಿ ತೊಂದರೆ ಆಗಿರ್ಬೋದು, ಆರೋಗ್ಯ ದೃಷ್ಟಿ ತೊಂದರೆ ಆಗಿರ್ಬೋದು, ಹೊರಗಿಂದ ಯಾವುದೇ ಇದ್ರೂ ಗಾಳಿ ಶಕ ಆಗಿರ್ಬೋದು, ಆಮೇಲೆ ಸ್ವಲ್ಪ ಜನಕ್ಕೆ ಮೈಂಡ್ ಸೆಟ್ಟಿನ ಪ್ರಾಬ್ಲಮ್ಸು, ವ್ಯಾಪಾರ ದಂಧೆ, ಒಂದು ಈ ಥರ ಅಂತ ಅಲ್ಲ, ಅಮ್ಮ ಎಲ್ಲ ಪ್ರತಿಯೊಬ್ಬರಿಗೂ ಪರಿಹಾರ ಕೊಡ್ತಾಳಂತೆ.
ಹಲವಾರು ಸಮಸ್ಯೆಗಳಿಗೆ ಇಲ್ಲಿ.
ಹಲವಾರು ಪ್ರತಿಯೊಂದು ನೀವು ಇದೇ ಥರ ಅಂತ ನಾನು ಕವರಪ್ ಮಾಡೋಕ್ಕಾಗಲ್ಲ, ಪ್ರತಿಯೊಂದು ಸಮಸ್ಯೆಗೂ ಅಮ್ಮನ ಹತ್ರ ಪರಿಹಾರ ಇದೆ.
ಓಕೆ.
ನಮ್ಮದು ಭದ್ರಾಪುರ. ನನ್ನ ಹೆಸರು ಬೀಬಿ ಜಾನ್ ರೀ.
ನಮಗೆ ಆರಾಮ ಇದ್ದಿದ್ದಿಲ್ಲ, ಗಾಳಿ ಸಾಕಾಗಿತ್ತು. ಹಾಗಾಗಿ ಎಲ್ಲಿ ತೋರಿಸಿದ್ರು ಆರಾಮಾಗಿದ್ದಿಲ್ಲ. ಈ ತಾಯಿ ಅಂತೇಳಿ ಕರೆಮ್ಮ.
ಎಲ್ಲಿ ತಾಯಿ?
ಇದು ಲಕ್ಷ್ಮೇಶ್ವರ ಹತ್ರ ಗೋನ್ಯಾಳ ಬರ್ತೈತಿ. ಆದ್ರೆ ನಡ್ಕೊಂಡವ್ರಿಗೆ ಏನು ಇದಿಲ್ಲ, ಚಲೋ ಐತೆ, ಕರೆಕ್ಟ್ ಐತಿ. ಬಂದವ್ರಿಗೆ ತಾಯಿ ಚಲೋ ಕೊಡ್ತಾಳೆ.
ನೀವು ಎಷ್ಟು ವರ್ಷದಿಂದ ಬರ್ತಿದ್ರಿ?
ನಾವೀಗ 2 ವರ್ಷದ ಮ್ಯಾಗ ಆತು ರೀ.
ಹಾಂ ಹಾಂ, ನಿಮಗೆ ಚಲೋ ಆಗೈತೆ, ಆರಾಮಾಗಿದೆ.
ಹಾಂ, ಇದು ನಮಗೆ ಚಲೋ ಆಗೈತೆ ರೀ. ಹಾಂ, ಆರಾಮಾಗೈತೆ.